ಸ್ವರ್ಗ ಹೋಗಿದ್ದಾರಾ ಹೇಗೆ?
ಇಷ್ಟೇ ಇದ್ದಾರೆ.
ಅಷ್ಟೇ ಇದ್ದಾರೆ. ನೀವು ಎಮೋಷ್ನಲ್ ಆಗಬಾರ್ದು, ಓಕೆ? ಆರಾಮಾಗಿ ಅವ್ರ ಜೊತೆ ಮಾತಾಡಿ. ಚೆನ್ನಾಗಿದ್ದೀರಾ? ನೀವೇನಂತ ಕರಿತಾ ಇದ್ರಿ ಅವ್ರನ್ನ?
ಚಿನ್ನು.
ಹಾ, ಚಿನ್ನು ಅಂತಾನೆ ಮಾತಾಡಿ. ಚೆನ್ನಾಗಿದೆಯಾ ಚಿನ್ನು ಅಂತ ಕೇಳ್ರಿ.
ನೀ ಚೆನ್ನಾಗಿದ್ಯಾ ಚಿನ್ನು? ಚಿನ್ನಿ.
ಏನಂತ ಹೇಳ್ತಾ ಇದ್ದಾರೆ ಚಿನ್ನು ಅವರು?
ಏನು ಮಾತಾಡ್ತಾ ಇಲ್ಲ.
ಮಾತಾಡ್ತಾರೆ. ನಮ್ಮಿಂದ ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡು ಚಿನ್ನು ಅಂತ ಕೇಳಿ.
ಚಿನ್ನು, ನನ್ನಿಂದ ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡು ಚಿನ್ನು. ಚಿನ್ನು, ಚಿನ್ನು.
ಏನಂತ ಹೇಳ್ತಾ ಇದ್ದಾರೆ?
ಏನು ಮಾತಾಡ್ತಾ ಇಲ್ಲ ಅವರು.
ಓಕೆ, ಸರಿ, ಮಾತಾಡ್ತಾರೆ ಅವ್ರು, ಮಾತಾಡ್ತಾರೆ. ನಿಮ್ಗೆ ನಿಮ್ಮ ಆಯಸ್ಸು ಇಷ್ಟೇ ಇತ್ತ ಚಿನ್ನು ಅಂತ ಕೇಳಿ, ಅಥವಾ ಇನ್ನೂ ಇತ್ತ?
37 ವರ್ಷ.
ಎಷ್ಟಿತ್ತತ್ತೆ?
ಚಿನ್ನು, ಚಿನ್ನು.
ನೀವು ಕೇಳಿ, ಕ್ವಶನ್ ಕೇಳಿ ಫಸ್ಟ್ ಅವ್ರಿಗೆ. ನಿಮ್ಮ ಆಯಸ್ಸು ಇಷ್ಟೇ ಇತ್ತಾ ಅಥವಾ ಮುಗ್ದಿತ್ತಾ ಅಂತ ಕೇಳಿ.
ಚಿನ್ನು, ಚಿನ್ನು, ಮಾತಾಡ್ತೀನಿ.
ಅವ್ರು ಮಾತಾಡ್ತಾರೆ, ನೀವು ಕ್ವಶನ್ ಕೇಳಿ ಅವ್ರಿಗೆ ಫಸ್ಟು. ನಿನ್ನ ಆಯಸ್ಸು ಇಷ್ಟೇ ಇತ್ತಾ ಚಿನ್ನು ಅಥವಾ ಮುಗ್ದಿತ್ತಾ ಅಂತ ಕೇಳಿ.
ಚಿನ್ನು, ನಿನ್ನ ಆಯಸ್ಸು ಇಷ್ಟೇ ಇತ್ತ ಚಿನ್ನಿ? ಚಿನ್ನು, ಏನು ಮಾತಾಡ್ತಾ ಇಲ್ಲ.
ಸರಿ, ಓಕೆ, ಸರಿ. ಅವರಿಗೆ ಕೈಯಿಂದ, ಕೈ ಬೆರಳುಗಳಿಂದ ಹೇಳಕ್ ಹೇಳಿ. ಎಷ್ಟನೇ ಲೋಕದಲ್ಲಿ ಇದೆಯಾ ಚಿನ್ನು ಅಂತ ಕೇಳಿ.
ಚಿನ್ನು, ಎಷ್ಟನೇ ಲೋಕದಲ್ಲಿದ್ಯಾ ಚಿನ್ನು? ನಾಲ್ಕನೇ ಲೋಕ ಅಂತ ತೋರಿಸ್ತಾರೆ.
ನಾಲ್ಕನೇ ಲೋಕ ಅಂತ ಕೈಯಿಂದ ತೋರಿಸ್ತಾ ಇದ್ದಾರೆ. Okay, very good. ಅವ್ರು ಚೆನ್ನಾಗಿದ್ದಾರಾ? ನಾಲ್ಕನೇ ಲೋಕದಲ್ಲಿ ಚೆನ್ನಾಗಿದ್ದಾರಾ ಕೇಳಿ.
ಐದು ಬೆರಳು ತೋರಿಸ್ತಾ ಇದ್ದಾರೆ.
5 ಬೆರಳು ತೋರಿಸ್ತಾ ಇದ್ದಾರಾ? ಓಕೆ, 5ನೇ ಲೋಕದಲ್ಲಿ ಇದ್ದಾರೆ. ಓಕೆ, ಅವ್ರಿಗೆ ಅವ್ರಕ್ಕಿಂತ ಮುಂಚೆ ಹೋಗಿರೋರು ನಿಮ್ಮ ಮನೇಲಿ ಯಾರಾದರೂ, ಅವರ ತಂದೆ ತಾಯಿ ಆಗಲಿ, ಯಾರಾದರೂ ಅಜ್ಜ ಅಜ್ಜಿ ಎಲ್ಲರನ್ನೂ
ಚಿನ್ನ, ಅವ್ರೇನು ಮಾತಾಡ್ತಾ ಇಲ್ಲ.
ನೀವು ಕೇಳಿ, ಕ್ವಶನ್ ಕೇಳಿ ಅವ್ರಿಗೆ.
ಚಿನ್ನ, ನಿನ್ ಜೊತೆ ಯಾರಾದ್ರೂ ಇದ್ದಾರಾ ಚಿನ್ನಿ?
ಭೇಟಿಯಾಗಿದ್ದೀರಾ?
ಚಿನ್ನ, ಯಾರಾದ್ರೂ ಭೇಟಿ ಆಗಿದ್ಯಾ ಚಿನ್ನಿ? ಏನು ಹೇಳ್ತಾ ಇಲ್ಲ, ಅಳ್ತಾ ಇದ್ದಾರೆ.
ಅಳ್ತಾ ಇದ್ದಾರಾ? ಓಕೆ, ನಿಮ್ಮ ಹತ್ರ ಕರೀರಿ ಅವ್ರನ್ನ.
ಚಿನ್ನು,
ಚಿನ್ನು ಅವರು ನಿಮ್ಮ ಹತ್ರ ಬರ್ತಾ ಇದ್ದಾರೆ.
ಬಾ ಚಿನ್ನು, ನನ್ ಜೊತೆ ಇದ್ದಾರೆ.
ನಿಮ್ ಜೊತೆಲೇ ಬಂದಿದ್ದಾರಾ? ನಿಮ್ಮ ಹತ್ರನೇ ಇದ್ದಾರಾ? ಓಕೆ, ಯಾಕೆ ಮಾತಾಡ್ತಾ ಇಲ್ಲ ಕೇಳಿ.
ಯಾಕೆ ಚಿನ್ನು ಮಾತಾಡ್ತಾ ಇಲ್ಲ? ಚಿನ್ನು ಮಾತಾಡ್.
ಎಲ್ಲ ನೀವು ಅವ್ರ ಹಣೆಗೆ ಒಂದು ಮುತ್ತು ಕೊಡಿ ನಿಮ್ಮ ಚಿನ್ನು ಅವರಿಗೆ. ಅವ್ರನ್ನ ಹಗಿ ಮಾಡಿ ತಪ್ಕೊಳ್ಳಿ. ಮುಖ ಎಲ್ಲ ಸವರಿ ಅವ್ರದ್ದು, ತಲೆ ಸವರಿ. ಯಾಕೆ ಮಾತಾಡ್ತಾ ಇಲ್ಲ ಕೇಳಿ ಅವ್ರಿಗೆ.
ಯಾಕೆ ಚಿನ್ನು ಮಾತಾಡ್ತಾ ಇಲ್ಲ?
ನಿಮ್ಮ ಹತ್ರ ಬಂದಿದಾರ ಅವ್ರು ಇವಾಗ? ಅವ್ರು ಅಳ್ತಾ ಇದಾರೆ ಅಂದ್ರೆ ಕಣ್ಣೀರ್ ವರ್ಷಿ ಅವ್ರದ್ದು. ವರ್ಷದ್ರ? ಓಕೆ, ಅಳ್ತಾ ಇದಾರ ಅವರು?
ಚಿನ್ನು ಮಾತಾಡ್ ಚಿನ್ನಿ.
ಏನ್ ಮಾಡ್ತಾ ಇದಾರ ಅವರು ಇವಾಗ?
ಅಳ್ತಾ ಇದ್ದಾರೆ.
ಅಳ್ತಾ ಇದಾರೆ. ಓಕೆ, ನೀವು ಹೇಳಿ ಅವ್ರಿಗೆ, ನೀನು ಬಿಟ್ಟು ಹೋಗಿರೋ ಕೆಲಸ ಎಲ್ಲ ನಾನು ಮಾಡ್ತೀನಿ ಚಿನ್ನು, ನೀನೇನು ಚಿಂತೆ ಮಾಡಬೇಡ ಹೇಳಿ.
ಚಿನ್ನು, ನೀನ್ ಬಿಟ್ಟಂದ್ರೆ ಕೆಲ್ಸ ನಾನ್ ಮಾಡ್ತೀನಿ ಚಿನ್ನು. ಚಿನ್ನು, ಇನ್ನು
ಏನ್ ಹೇಳ್ತಾ ಇದ್ದಾರೆ?
ಅವ್ರೇನು ಮಾತಾಡ್ತಾ ಇಲ್ಲ.
ಬರೀ ಅಳ್ತಾನೆ ಇದ್ದಾರಾ?
ಹ್ಮ್.
ಓಕೆ, ನಿಮ್ಗೆ ಮಕ್ಕಳೇನಾದ್ರು ಇದ್ದಾರಾ?
ಹ್ಮ್.
ಮಗು ಹೆಸರೇನು? ಏನು ಮಕ್ಕಳದು? ಅಲ್ಲೇ ಇದ್ದಾರಾ ನಿಮ್ಮ ಮಕ್ಕಳು ಇವಾಗ?
ಹಾ, ಇಲ್ಲೇ. ಹಾ, ಇಲ್ಲೇ ಇದ್ದಾರೆ.
ಆ ಮಗು ಹತ್ರ ಹೋಗಕ್ ಹೇಳಿ.
ಚಿನ್ನು, ಬಿಂದು ಹತ್ರ ಹೋಗ್ತೀನ.
ಹೋದ್ರಾ?
ಹ್ಮ್.
ಎಲ್ಲಿ ನಿಂತ್ಕೊಂಡಿದ್ದಾರೆ? ಮಗಳ ಮಗನ?
ಮಗಳು.
ಓಕೆ, ಮಗಳ ಹತ್ರ ಹೋಗಿದಾರಾ? ಹೋಗಿ ಏನ್ ಮಾಡ್ತಾ ಇದಾರೆ ನನ್ಗೆ ಹೇಳ್ತಾ ಹೋಗಿ.
ಮುಖ ಸವರುತ್ತಾ ಇದ್ದಾರೆ.
ಮುಖ ಸವರ್ತಾ ಇದ್ದಾರೆ ಹುಡುಗಿಂದು. ಓಕೆ, ಎಷ್ಟು ವರ್ಷದ ಮಗಳು?
12 ವರ್ಷ.
12 ವರ್ಷ. ಓಕೆ, ಮತ್ತೆ ಏನ್ ಮಾಡ್ತಾ ಇದ್ದಾರೆ ನೋಡಿ.
ಚಿಕ್ಕ ಮಗಳ ಹತ್ರ ಹೋಗ್ತಾ ಇದ್ದಾರೆ.
ಚಿಕ್ಕ ಮಗು ಹತ್ರ ಹೋದ. ಎಷ್ಟು ಜನ ಮಕ್ಕಳು ನಿಮ್ಗೆ? ಇಬ್ರಾ?
ಇಬ್ರು ಹೆಣ್ಮಕ್ಳು.
ಇಬ್ರು ಹೆಣ್ಮಕ್ಳು. ಚಿಕ್ಕ ಮಗು ಹತ್ರ ಹೋಗ್ತಾ ಇದ್ದಾರೆ. ಓಕೆ, ಅದು ಎಷ್ಟು ವರ್ಷದ್ದು? ಓಕೆ, ಅಲ್ಲ ಹೋಗಿ ಏನ್ ಮಾಡ್ತಾ ಇದ್ದಾರೆ?
ಮಗುನ್ ಪಕ್ಕ ನೋಡ್ತಾ ಇದ್ದಾರೆ.
ಮಗುನ್ ತಪ್ಕೊಂಡು ಅಳ್ತಾ ಇದ್ದಾರೆ. ಓಕೆ, ಸರಿ. ನೀವು ಹೇಳಿ ಅವ್ರಿಗೆ, ಏನು ನಾನೆಲ್ಲ ಮಕ್ಕಳನ್ನ ನೋಡ್ಕೋತೀನಿ, ಚೆನ್ನಾಗಿ ನೋಡ್ಕೋತೀನಿ, ಅಳ್ಬೇಡ ಅಂತ ಹೇಳಿ.
ಚಿನ್ನು, ಮಕ್ಕಳು ಚೆನ್ನಾಗಿ ನೋಡ್ಕೊತೀವಿ ಚಿನ್ನು, ಅಳ್ಬೇಡ ಚಿನ್ನು ನೀನು.
ಯಾಕೆ ಮಾತಾಡಕ್ ಆಗ್ತಾ ಇಲ್ಲ ಅವ್ರಿಗೆ? ಏನ್ ಕಾರಣ ಕೇಳಿ.
ಯಾಕೆ ಚಿನ್ನು ಏನು ಮಾತಾಡ್ತಾ ಇಲ್ಲ? ಚಿನ್ನು.
ನಿಮ್ಮ ಮಾತುಗಳು ಅವ್ರಿಗೆ ಕೇಳಿಸ್ತಾ ಇದೆಯಾ?
ಚಿನ್ನು. ಹಾ, ಕೇಳಿಸ್ತಾ ಇದೆ.
ಓಕೆ, ಅಲ್ಲಿ ಮತ್ತೆ ಯಾರು ಕುತ್ಕೊಂಡಿದ್ದಾರೆ ಮನೆಯಲ್ಲಿ?
ಅಮ್ಮ.
ಅಮ್ಮ ಏನಾಗ್ಬೇಕು ಚಿನ್ನು ಅವ್ರಿಗೆ?
ಅವ್ರ ಮಕ್ಳನ್ನ ಹಿಡ್ಕೊಂಡು ಅಳ್ತಾ ಇದ್ದಾರೆ.
ಮಕ್ಕಳನ್ನ ಹಿಡ್ಕೊಂಡು ಅಳ್ತಾ ಇದ್ದಾರಾ? ಸರಿ. ಇವಾಗ ಹೇಳಿ ನೀವು, ಜಾಸ್ತಿ ಹೊತ್ತು ಅಳ್ಬಾರ್ದಲ್ವಾ? ಅವ್ರನ್ನ ಮಕ್ಕಳ ಕಡೆಯಿಂದ ನಿಮ್ಮ ಅಕ್ಕನ ಹತ್ರ ಹೋಗು ಚಿನ್ನು ಅಂತ ಕೇಳಿ. ಏನಂತ ಇದ್ರು ಅವ್ರ ಅಕ್ಕನಿಗೆ? ಅಕ್ಕ ಅಂತ ಇದ್ರ?
ಜಾಸ್ತಿ ಮಾತಾಡ್ಸ್ತಿರ್ತಿಲ್ಲ.
ಜಾಸ್ತಿ ಮಾತಾಡ್ತಾ ಇರ್ಲಿಲ್ಲ. ಓಕೆ ಸರ್, ಅವ್ರ ಮಕ್ಕಳನ್ನ ತಪ್ಕೊಂಡು ಅಳ್ತಾ ಇದಾರೆ ಅಂತ ಅಳ್ಳಿ ಬಿಡಿ, ಒಂದ್ ಸ್ವಲ್ಪ ಹೊತ್ತು ಅವ್ರ ಜೊತೆ ಇರ್ಲಿ ಅವರು. ಅಳ್ಬೇಡ ಅಂತ ಹೇಳಿ ಅಲ್ವಾ?
ಚಿನ್ನು ಅಳ್ಬೇಡ ಚಿನ್ನು, ನೋಡ್ಕೊತೀವಿ ಚಿನ್ನು. ಚಿನ್ನು.
ಏನ್ ಮಾಡ್ತಾ ಇದಾರೆ?
ಚಿನ್ನು ಯಾಕೆ ಮಾತಾಡ್ತಾ ಇಲ್ಲ?
ಸರಿ, ಅವ್ರ ಅಕ್ಕನ ಹತ್ರ ಹೋಗಕ್ ಹೇಳಿ.
ಯಾಕೆ ಚಿನ್ನು ಮಾತಾಡ್ತಿಲ್ಲ?
ಅವರು ಮಕ್ಕಳ ಹತ್ರ ಇರ್ಲಿ. ಈಗ ನಿಮಗೆ ಅವ್ರು ಯಾಕೆ ಮಾತಾಡ್ತಾ ಇಲ್ಲ ಅನ್ನೋ ಒಂದು ಫೀಲ್ ನಿಮ್ಮ ತಲೆಯಲ್ಲಿ ಬರುತ್ತೆ, ನಿಮ್ಮ ಮೈಂಡಲ್ಲಿ ಬರುತ್ತೆ. ಓಕೆ, ಒನ್
ಮಾಡ್ತಿದ್ದಾರೆ.
ಏನ್ ಮಾಡ್ಸಿದ್ದಾರೆ?
ಪೂಜೆ ಮಾಡ್ತಿದ್ದಾರೆ.
ಹೌದಾ, ಪೂಜೆ ಮಾಡ್ಸಿದ್ದಾರೆ, ಅದಕ್ಕೆ ಇವ್ರು ಮಾತಾಡಕ್ ಆಗ್ತಾ ಇಲ್ವಾ? ಯಾರು ಪೂಜೆ ಮಾಡ್ಸಿರೋದು?
ಮಾಡ್ತಿದ್ದಾರೆ.
ಅವ್ರ ಅಣ್ಣ ಅತ್ತಿಗೆ ಇವ್ರ ಮೇಲೆ ವಿರುದ್ಧ ಇದ್ರ ಅವರು?
ನಮ್ ಜೊತೆ ಮಾತಾಡ್ತಾ ಇರ್ತಿಲ್ಲ.
ಓಕೆ.
ನಮ್ದು ಲವ್ ಮ್ಯಾರೇಜ್.
ಹ್ಮ್ ಹ್ಮ್ ಹ್ಮ್
ಈಗ ಅವ್ರ ಸತ್ತ ಮೇಲೆ ಭಾಗ ಕೊಡ್ಬೇಕು ಅಂತೆಲ್ಲ ಪೂಜೆ ಮಾಡಿಸ್ತಾ ಇದ್ದಾರೆ.
ದೇವ್ರಿದಾನೆ, ಪೂಜೆ ಮಾಡಿಸ್ತಾ ಇದ್ದಾರೆ. ಓಕೆ, ಸರಿ ಸರಿ ಸರಿ. ಇವಾಗ ಅದ್ ಕಾರಣ ಏನು ಅಂತ ನಮಗ್ ಗೊತ್ತಾಯ್ತು. ಅವ್ರು ಮಾತಾಡದೆ ಇರೋದಕ್ಕೆ ಕಾರಣ ಏನು ಅಂತ ನಮಗ್ ಗೊತ್ತಾಯ್ತು. ನಾವು ನೆಕ್ಸ್ಟ್ ಟೈಮ್ ಏನಿದೆ ಅಲ್ವಾ, ಒಂದು ಪ್ರೇಯರ್ ಹೇಳ್ಕೊಡ್ತೀನಿ ನಾನು ನಿಮ್ಗೆ. ಆ ಪ್ರೇಯರ್ ಮಾಡ್ತಾ ಹೋದ್ರೆ ನಿಮ್ಮ ಮನೆಯವರಿಗೆ ಏನ್ ಪೂಜೆ ಮಾಡಿಸಿದ್ರು ಅದು ಸೈಡ್ ಆಗತ್ತೆ. ಓಕೆ, ಉಲ್ಟಾ ಅವ್ರ ಮೇಲೇನೆ ಹೋಗುತ್ತೆ. ನಿಮ್ಮ ಮನೆಯವರು ಆಗ ಮಾತಾಡೇ ಮಾತಾಡ್ತಾರೆ. ಓಕೆ, ಇವಾಗ ಅವ್ರು ಮಾತಾಡಕ್ ಆಗ್ತಾ ಇಲ್ಲ ಅಲ್ವಾ? ಇವಾಗ ಎಲ್ಲಿದ್ದಾರೆ ನೋಡಿ ನಿಮ್ಮ ಮನೆಯವರು? ಚಿನ್ನು ಎಲ್ಲಿದ್ದಾರೆ?
ತೊಡೆ ಮೇಲೆ ಮಲ್ಕೊಂಡಿದ್ದಾರೆ.
ಯಾರ ತೊಡೆ ಮೇಲೆ ಮಲ್ಕೊಂಡಿದ್ದಾರೆ?
ತೊಡೆ ಮೇಲೆ ಮಲ್ಕೊಂಡಿದ್ದಾರೆ.
ಓಕೆ, ನಿಮ್ ತೊಡೆ ಮೇಲೆ. ಹಾ ಸರಿ, ಅವ್ರ ಅಕ್ಕನ ಭೇಟಿ ಆದ್ರಾ?
ಅವ್ರು ಮಾತಾಡಲ್ಲ ಅಂತೇಳಿ.
ಓಕೆ ಸರಿ, ಅವ್ರು ಮಾತಾಡಲ್ಲ ಅಂತೆ. ನಿಮ್ ತೊಡೆ ಮೇಲೆ ಮಲ್ಕೊಂಡಿದಾರ, ಮಲ್ಕೊಳ್ಳಿ ಬಿಡಿ. ನೀವು ಅವ್ರ ತಲೆ ಸವರಿ ಅಲ್ವಾ? ಮಾತಾಡದೆ ಇದ್ರು ಏನಾಯ್ತು? ಇನ್ನೊಮ್ಮೆ ಮಾತಾಡೇ ಮಾತಾಡ್ತಾರೆ. ಅದು ಪ್ರೇಯರ್ ಮಾಡ್ತಿರಲ್ಲ ನೀವು, ಆ ಪ್ರೇಯರ್ಗೆ ಶಕ್ತಿ ಇದೆ. ಆ ಪ್ರೇಯರ್ ಮಾಡಿದ್ರೆ ನಿಮ್ ಚಿನ್ನು ಅವರು ನೆಕ್ಸ್ಟ್ ಟೈಮ್ ಖಂಡಿತ ನಿಮ್ ಜೊತೆ ಮಾತಾಡ್ತಾರೆ. ಓಕೆ, ಚಿಂತೆ ಮಾಡಬೇಡಿ. ಚಿನ್ನುಗ್ ಹೇಳಿ.
ಚಿನ್ನು ಮಾತಾಡ್ ಚಿನ್ನು, ಚಿನ್ನು ಒಂದೇ ಒಂದ್ಸಲ ಮಾತಾಡ್ ಚಿನ್ನಿ, ಅಳ್ಬೇಡ ಚಿನ್ನು, ಚಿನ್ನು ಮಾತಾಡ್ ಚಿನ್ನಿ. ಚಿನ್ನು ಯಾಕೆ ನಮ್ಗೆ ಬಿಟ್ಟೋದೆ ಚಿನ್ನು ನೀನು?
ಮಾತಾಡ್ತಾ ಇಲ್ಲ.
ಪರವಾಗಿಲ್ಲ. ಏನಾಗಿತ್ತು ಅವ್ರಿಗೆ ಹೋಗ್ಬೇಕಾದ್ರೆ ಅನ್ನೋದೇ ಅವ್ರಿಗೆ ಗೊತ್ತಿರಲ್ಲ. ಓಕೆ, ಅವ್ರಿಗೆ ಯಾಕೆ ಬಿಟ್ಟು ಹೋದೆ ಅಂತ ಕೇಳಬೇಡಿ. ಅವ್ರದ್ದು ಆಯಸ್ಸು ಅಷ್ಟೇ ಇದ್ರೂ ಇರ್ಬೋದು. ನಿಮ್ಮ ಮನೆಯವ್ರು ಒಳ್ಳೆಯವರು, ಅವರು ಒಳ್ಳೆಯವರು ಬೇಗನೆ ಹೋಗೋದು ಅಲ್ವಾ? ಸರಿ, ಇವಾಗ ಎಲ್ಲ ಮಕ್ಕಳನ್ನ ನಾನು ಚೆನ್ನಾಗಿ ನೋಡ್ಕೋತೀನಿ. ನೀವು ಆರಾಮಾಗಿರು ಚಿನ್ನು. ಎಲ್ಲಿದೆಯಾ, ಯಾವ ಲೋಕದಲ್ಲಿದೆಯಾ? ನಾನು ಮತ್ತೆ ಮಾತಾಡ್ತೀನಿ ನಿನ್ನ ಜೊತೆ. ಪ್ರೇಯರ್ ಎಲ್ಲ ಮಾಡ್ತೀರಲ್ಲ ನೀವು? ಪ್ರೇಯರ್ ಮಾಡಿ ಆದಮೇಲೆ ಅವ್ರಿಗೆ ಅವರ ಮಾತುಗಳು ಓಪನ್ ಆಗುತ್ತೆ. ಓಕೆ, ಹೇಳಿ ನಿಮ್ಮ ಚಿನ್ನುಗೆ ಆರಾಮಾಗಿರು ಅಂತ ಹೇಳಿ.
ಚಿನ್ನು ಆರಾಮಾಗಿರು ಚಿನ್ನು, ನನ್ನ ಮಕ್ಳು ನೋಡ್ಕೊಡ್ತೀನಿ ಚಿನ್ನು.
ಸರಿ, ಇವಾಗ
ಚಿನ್ನು
ತಲೆ ಆದ್ರೂ ಅಲ್ಗಾಡ್ಸಿ ಹೇಳಕ್ ಹೇಳಿ. ತಲೆ ಕತ್ತ ಅಲ್ಗಾಡ್ಸಿ ಹೇಳಕ್ ಹೇಳಿ.
ಅಳ್ಳಾಡಿಸ್ತಿದ್ದಾರೆ,
ಕತ್ತ ಅಲ್ಲಾಡಿಸ್ತಾ ಇದ್ದಾರಾ? ಅಲ್ಲಾಡಿಸ್ತಾ ಇದ್ದಾರಾ ಕತ್ತು?
ಅಳ್ತಾ ಇದ್ದಾರೆ,
ಏನ್ ಮಾಡ್ತಾ ಇದ್ದಾರೆ?
ಅಳ್ತಾ ಇದ್ದಾರೆ.
ಓಕೆ, ಅಳ್ತಾ ಇದ್ದಾರೆ. ಓಕೆ, ಸರಿ. ಇವಾಗ
ಚಿನ್ನು ಒಂದೇ ಒಂದ್ಸಲ ಮಾತಾಡ್ ಚಿನ್ನು. ಚಿನ್ನು ತುಂಬಾ ತೊಂದ್ರೆ ಕೊಡ್ತಾರೆ ಚಿನ್ನು.
ಚಿನ್ನು ಅವ್ರಿಗೆ ಯಾರು ಏನೇ ತೊಂದರೆ ಕೊಟ್ರು ನಿಮ್ ಚಿನ್ನು ಅವರು ನಿಮ್ಮನ್ನ ಕಾಪಾಡ್ತಾರ, ಕಾಯ್ತಾರ, ಚಿನ್ನು ಅವ್ರ ಆಶೀರ್ವಾದ ನಿಮ್ಮ ಮೇಲಿರುತ್ತಾ? ಇದನ್ನ ಕೇಳಿ ಚಿನ್ನು ಅವ್ರಿಗೆ ಕತ್ತಲ್ಲಾಡ್ಸಿ ಹೇಳಕ್ ಹೇಳಿ ನಮ್ಗೆ ಬೇಕಾದ್ರೆ.
ಚಿನ್ನು ನಮ್ಗೆ ಯಾರೇ ಏನೇ ತೊಂದ್ರೆ ಕೊಟ್ರು ನೀನ್ ಇರ್ತೀಯ ಚಿನ್ನು ನನ್ ಜೊತೆಗೆ. ಚಿನ್ನು ಅಳ್ಳಾಡಿಸ್ತಾ ಇದ್ದಾರೆ,
ಕತ್ತಲ್ಲಾಡಿಸ್ತಾ ಇದಾರ ಇಲ್ಲ ಅಂತ ಅಲ್ಲಾಡಿಸ್ತಾ ಇದಾರ? ಹ್ಞೂ ಇರ್ತೀನಿ ಅಂತ ಅಲ್ಲಾಡಿಸ್ತಾ ಇದಾರ?
ಹ್ಞೂ ಅಂತ ಅಳ್ಳಾಡಿಸ್ತಾ ಇದ್ದಾರೆ.
ಹ್ಞೂ ಅಂತ ಅಲ್ಲಾಡಿಸ್ತಾ ಇದಾರೆ. ಮತ್ ಇನ್ನೇನ್ ಬೇಕು ಹೇಳಿ? ಪಾಪ ಅವ್ರ ಕತ್ತಲ್ಲಾಡ್ಸಿ ಹೇಳ್ತಾ ಇದಾರೆ. ಅವ್ರೇನೋ ಅವ್ರ ಅಣ್ಣ ಯಾವಾಗ ನೀವು ಪ್ರೇಯರ್ ಮಾಡ್ತಾ ಇರ್ತೀರಲ್ಲ, ನಾನು ಯಾವ್ದು ಪ್ರೇಯರ್ ಹೇಳ್ಕೊಡ್ತೀನಿ ಅದನ್ನೇ ನೀವು ಮಾಡ್ತಾ ಹೋದ್ರೆ ಅಲ್ಲಿಂದ ಬಿಡುಗಡೆ ಆಗುತ್ತೆ. ಆಮೇಲೆ ಹೀಲ್ ಆಗ್ತಾರೆ ಅವರು. ಹೀಲ್ ಆದ್ಮೇಲೆ ಖಂಡಿತ ನಿಮ್ ಜೊತೆ ಅವರು ಮಾತಾಡೇ ಮಾತಾಡ್ತಾರೆ. ಓಕೆ, ಒಂದ್ 6 ಮಂತ್ ಆಗ್ಲಿ ಅಥವಾ 3 ಮಂತ್ ಆಗ್ಲಿ, ಅಷ್ಟ್ರಲ್ಲೇ ಅವ್ರು ಯಾರೇನ್ ಪೂಜೆ ಮಾಡಿ ಹೇಳಿ, ನಾನೆಲ್ಲ ಮಕ್ಕಳನ್ನ ಚೆನ್ನಾಗ್ ನೋಡ್ಕೋತೀನಿ, ನೀವು
ಒಂದೇ ಒಂದ್ ಟೈಮ್ ಮಾತಾಡಕ್ ಹೇಳಿದ.
ನನ್ ಮಾತ್ ಕೇಳಿ. ಅವ್ರು ಮಾತಾಡೋದಿದ್ರೆ ಅವಾಗ್ಲೇ ಮಾತಾಡ್ತಾ ಇದ್ರು ಅವ್ರು, ಫಸ್ಟೇ ಮಾತಾಡ್ತಾ ಇದ್ರು ಬಂದ ತಕ್ಷಣನೇ. ಇವಾಗ ನಿಮ್ ತೊಡೆ ಮೇಲೆ ಮಲ್ಕೊಂಡಿದ್ದಾರೆ, ಮಕ್ಕಳನ್ನ ತಪ್ಕೊಂಡು ಅವ್ರಿಗೆ ಖುಷಿ, ಮಕ್ಕಳನ್ನ ತಪ್ಕೊಂಡ್ರು. ಓಕೆ, 4-5ನೇ ಲೋಕದಲ್ಲಿದ್ದಾರೆ. ಅವ್ರ ಮೇಲ್ ಇರ್ತಾರಲ್ಲ, ಆ ಮೇಲಿದ್ದಾಗ ಅವ್ರು ಯಾವುದೇ ಇವ್ರೇನ್ ಪೂಜೆ ಮಾಡಿದ್ರು ಏನು ನಡೆಯಲ್ಲ. ಇವಾಗ ನಾವು ಕರ್ದಿದೀವಿ ಅವ್ರನ್ನ ಮಾತಾಡಕ್ಕೆ, ಪೃಥ್ವಿ ಸಮೀಪ ಬಂದು ಅವ್ರು ಮಾತಾಡ್ತಾರೆ ಅಲ್ವಾ? ಮತ್ತೆ ನಿಮ್ಮ ವೈನಿ ಪ್ರೇಯರ್ ಮಾಡ್ತಿರಲ್ಲ, ಬಿಡುಗಡೆ ಆಗೇ ಆಗುತ್ತೆ, ಮಾತಾಡ್ತಾರೆ. ಓಕೆ, ಕೇಳಿ, ನೀವೇ ಮಾತಾಡೋಕ್ ಹೇಳಿ, ಬೇಕಿದ್ರೆ ಕೇಳಿ ನೋಡಿ
ಚಿನ್ನು ಮಾತಾಡ್ ಚಿನ್ನು.
ಬೇಕಿದ್ರೆ.
ಚಿನ್ನು ಒಂದೇ ಒಂದ್ಸಲ ಮಾತಾಡ್ ಚಿನ್ನು.
ನಿಮ್ ಹೆಸರು ಕರಿಯಕ್ ಹೇಳಿ ಅಥವಾ ಮಕ್ಕಳ ಹೆಸರು ಕರಿಯಕ್ ಹೇಳಿ ನೋಡೋಣ, ಕರೀತಾರ.
ಮಕ್ಳು
ಏನ್ ಮಾಡ್ತಾ ಇದಾರೆ?
ಅಳ್ತಾ ಇದ್ದಾರೆ.
ಕರೆದ್ರ ಮಕ್ಕಳ ಹೆಸರನ್ನ ಕರೆದ್ರ?
ಇಲ್ಲ, ಕರೀತಿಲ್ಲ.
ಕರೀಲಿಲ್ಲ, ಅಳ್ತಾ ಇದಾರೆ. ಅವ್ರಿಗೆ ನಾವು ತೊಂದರೆ ಕೊಟ್ಟ ಹಾಗಾಗತ್ತೆ. ಮಕ್ಕಳ ಹೆಸರಾದ್ರೂ ಕರೀರಿ, ನನ್ನ ಹೆಸರಾದ್ರೂ ಕರೀರಿ ಅಂದ್ರೆ ಇವಾಗ ಅವ್ರಿಗೆ ಮಾತಾಡಕ್ಕೆ ಇದು ಇಲ್ಲ, ಮಾತಾಡಕ್ ಆಗಲ್ಲ ಅವರು. ಇವಾಗ ನಾವು ಅವ್ರಿಗೆ ತೊಂದರೆ ಕೊಟ್ಟ ಹಾಗೆ ಅಲ್ವಾ? ಅದಕ್ಕೆ ಕರಿಯೋದ್ ಬೇಡ. ಬಂದಿದ್ದಾರೆ, ನಿಮ್ಮ ತೊಡೆ ಮೇಲೆ ಮಲ್ಕೊಂಡಿದ್ದಾರೆ, ಮಕ್ಕಳನ್ನ ಭೇಟಿ ಆದ್ರು ಅಲ್ವಾ? ಅವ್ರು ಐದನೇ ಲೋಕದಲ್ಲಿದ್ದಾರೆ, ನಿಮ್ಮ ಜೊತೆ ಯಾವಾಗ್ಲೂ ನಿಮ್ಮನ್ನ ಕಾಯ್ತಾ ಇರ್ತಾರೆ. ಓಕೆ, ಅದಕ್ಕೆ ಇವಾಗ ನಾವು ನಿಮ್ ಚಿನ್ನು ಅವ್ರನ್ನ ವಾಪಸ್ ಅವ್ರ ಲೋಕಕ್ಕೆ ಕಳಿಸ್ಕೊಡೋಣ. ಓಕೆ, ಕಳಿಸ್ಕೊಡೋಣವಾ
ಚಿನ್ನು ಅವ್ರು ಇವಾಗ ಬಿಡ್ತಾರೆ ಚಿನ್ನು ನನಗೆ.
ಅಲ್ವಾ? ಹಂಗಿರ್ಬೇಕು. ನಿಮ್ಮ ಮನೆಯವ್ರು ನಿಮ್ ಜೊತೆ ಇರ್ತಾರೆ ಬಿಡಿ.
ಅಳ್ಬೇಡ ಚಿನ್ನು, ಚಿನ್ನು ಅಳ್ಬೇಡ ಚಿನ್ನು. ಮಕ್ಳು ತಪ್ಕೊತಿದ್ದಾರೆ.
ಇವಾಗ ನಾವು ಕಳಿಸ್ಬೇಕಲ್ವಾ, ಅವ್ರಿಗೆ ಗೊತ್ತಾಯ್ತು ನಾವ್ ಇವಾಗ ಅವ್ರ ಲೋಕಕ್ಕೆ ಕಳಿಸ್ತೀವಿ ಅಂತ ಕೇಳಿದ್ರಲ್ಲ, ಅವರು ಕೇಳಿಸ್ಕೊಂಡ್ರಲ್ವಾ, ಇವಾಗ ಅಳ್ತಾರೆ ಅವರು ಅಲ್ವಾ? ಮತ್ತೆ ಕರೆಯೋಣ ಬಿಡಿ, ಕೇಳಿ ಚಿನ್ನೋರ್ಗೆ ಹೇಳಿ.
ಒಂದೇ ಒಂದ್ಸಲ ಮಾತಾಡ್ ಚಿನ್ನು. ಚಿನ್ನು ಒಂದೇ ಒಂದ್ಸಲ ಮಾತಾಡ್ ಚಿನ್ನು. ಚಿನ್ನು ಇನ್ನು ಮಾತಾಡ್ತಲ್ಲ ಅಳ್ತವ್ರು.
ಇಲ್ಲ, ಮಾತಾಡಿ, ಮಾತಾಡಿ ಅಂತ ಅನ್ಬೇಡಿ, ಮತ್ತೆ ದುಃಖ ಆಗತ್ತೆ ಅವ್ರಿಗೆ. ಮಾತಾಡಿ ಅಂತ ಅನ್ಬೇಡಿ. ಇವಾಗ ಮಾತಾಡಲ್ಲ ಅಂತ ಗೊತ್ತಾಯ್ತಲ್ವಾ, ನಾವು ಹಂಗ್ ಹೇಳ್ಬೇಡಿ. ನಾನಿದೀನ್ ಚಿನ್ನು, ನೀನ್ ಆರಾಮಾಗಿರು ಅಂತ ಹೇಳಿ.
ಇದು ನಮ್ ಜೊತೆಲಿ ಎಷ್ಟೇ ಚಿನ್ನು ನೀನು.
ಹಂಗೆಲ್ಲ ಮಾತಾಡ್ಬಾರ್ದಲ್ವಾ, ಅವ್ರಿಗೆ ನೋವಾಗಲ್ವಾ? ಇದು ಕ್ವಶನ್, ಇದು ತಪ್ಪಲ್ವಾ ನೀವು ಕೇಳ್ತಾ ಇರೋದು?
ಅಳ್ಳಿಸ್ತಾ ಇದ್ದಾರೆ,
ಹ್ಮ್.
ಅಳ್ಳಿಸ್ತಾ ಇದ್ದಾರೆ. ನನ್ ಜೊತೆನೇ ಇರ್ತಾರಂತ ಅವರು.
ಓಹೋ, ಹಂಗ್ ಕೇಳಿದ್ರ? ಹಾ, ನಿಮ್ ಜೊತೆಲೇ ಇರ್ತಾರೆ ಮೇಡಮ್ ಅವರು. ನಿಮ್ಮನ್ ಬಿಟ್ಟು ಎಲ್ಲಿರ್ಬೇಕು ಹೇಳಿ? ಸದಾ ಕಾಲ ನಿಮ್ಮನ್ ಕಾಯ್ತಾ, ನಿಮ್ಗೆ ಆಶೀರ್ವಾದ ಮಾಡ್ತಾ. ಅವ್ರ ಮಕ್ಕಳನ್ ಬಿಟ್ಟು ಹೋಗಿದ್ದಾರೆ ಅಂದ್ರೆ ಅವರೆಲ್ಲ ಒಬ್ರೇ ಇರಕ್ ಆಗತ್ತಾ ಅಲ್ವಾ? ಅವ್ರ ಆಶೀರ್ವಾದ ಇರುತ್ತೆ. ಯಾವಾಗ ನಿಮಗ್ ತೊಂದ್ರೆ ಅಂತ ಇರುತ್ತೆ ಆಗ ಬಂದು ನಿಮ್ ಹತ್ರನೇ ಇರ್ತಾರೆ. ಓಕೆ, ಸದಾ ಕಾಲ ನೀವು ನಗ್ನಗ್ತಾ ಯಾವಾಗ ನೆನೆಸ್ತೀರಾ ಅವಾಗೆಲ್ಲ ನಿಮ್ ಜೊತೆಲೇ ಇರ್ತಾರೆ ಅವರು. ಓಕೆ, ಸರಿ, ಇವಾಗ ಚಿನ್ನವ್ರನ್ನ ಕಳಿಸ್ಕೊಡೋಣ ನಾವು.
ತಪ್ಕೊಂತಿದ್ದಾರೆ.
ತಪ್ಕೊಂತಿದ್ದಾರ? ಹಾ, ನೀವು ತಪ್ಕೊಳ್ಳಿ, ಅವ್ರಿಗೆ ಹಣೆಗೆ ಮುತ್ತು ಕೊಡಿ ನಿಮ್ ಚಿನ್ನು ಅವ್ರಿಗೆ.
ಅಳ್ತಾ ಇದ್ದಾರೆ ತಬ್ಕೊಂಡು.
ಹ್ಮ್ ಹ್ಮ್ ಇರ್ಲಿ ಇರ್ಲಿ, ಮತ್ತೆ ಕರೆಯೋಣ. ಮತ್ತೆ ಚಿನ್ನು ಅವ್ರನ್ನ ಮತ್ತೆ ಕರೆದ್ಬಿಟ್ಟು ಚೆನ್ನಾಗಿ 1 ಅವರ್ವರೆಗೂ ಮಾತಾಡ್ಸೋಣ ಅಲ್ವಾ? ಅವಾಗ ಮಾತಾಡ್ತಾರೆ ಅವ್ರು. ಯಾವಾಗ ನೀವು ಪ್ರೇಯರ್ ಮಾಡಿ ಅವ್ರನ್ನ ಮುಕ್ತಿಗೊಳಿಸೋದ್ಮೇಲೆ ಅವ್ರು ಮತ್ತೆ ಬಂದು 1 ಅವರ್ವರೆಗೂ ನಿಮಗೆ ಮಾತಾಡ್ತಾರೆ. ಓಕೆ, ಕರಿತೀನಿ ಚಿನ್ನು, ಮತ್ತೆ ಮಾತಾಡೋಣ ಅಂತ ಹೇಳಿ. ಈ ಹೇಳಿ ಯಾರ ಹೋಟೆಲ್ ಹುಟ್ಟು ಬರ್ತಾರೆ ಕೇಳಿ.
ಚಿನ್ನು ಮತ್ತೆ ಕರಿತೀನಿ ಚಿನ್ನು, ನೀನ್ ಯಾರ ದುಡ್ಡು ಬರ್ತೀಯ ಚಿನ್ನು ಮತ್ತೆ?
ಅವ್ ಎರಡು ಮಕ್ಳು ಇದಾವಲ್ಲ ನಿಮ್ಮ, ಅವೆರಡು ಮಕ್ಳ ಯಾರ ಹೋಟೆಲ್ ಹುಟ್ಟು ಬರ್ತಾರೆ ಕೈ ಮಾಡಿ ತೋರ್ಸಕ್ ಹೇಳಿ. ಯಾವ ಮಗಳ ಹೋಟೆಲ್ ಹುಟ್ಟು ಬರ್ತಾರೆ?
ಕೈ ಮಾಡಿ ತೋರ್ಸು ಚಿನ್ನು, ಯಾರ ಬರ್ತೀಯ? ದೊಡ್ಡ ಮಗಳು ತೋರಿಸ್ತಾ ಇದ್ದಾರೆ, ದೊಡ್ಡ ಮಗಳು ತಪ್ಕೊಂಡಿದ್ದಾರೆ.
ದೊಡ್ಡ ಮಗಳನ್ನ ತೋರ್ಸ್. ದೊಡ್ಡ ಮಗಳನ್ನ ತಪ್ಕೊಂಡಿದಾರಾ? ಅವಳು ದೊಡ್ಡ ಮಗಳ ಹೋಟೆಲ್ ಹುಟ್ಟು ಬರ್ತಾರಂತ? ಹ್ಞೂ, ಮತ್ತೆ ಬೇಗ ಬರ್ಬೇಕಲ್ವಾ? ದೊಡ್ಡ ಮಗಳದ್ ಫಸ್ಟ್ ಮದ್ವೆ ಆಗುತ್ತೆ, ಅವ್ರು ಬೇಗ ನಿಮ್ ಹತ್ರ ಬರ್ತಾರೆ ಹಾಗಾದ್ರೆ ಅಲ್ವಾ? ದೊಡ್ಡ ಮಗಳ ಹೊಟ್ಟೆಲಿ ಏನ್ ಅವರೇ ಬರ್ತಾರಾ, ಏನ್ ಹೆಣ್ ಮಗುವಾಗಿ ಹುಟ್ಟು ಬರ್ತಾರಾ, ಗಂಡು ಮಗುವಾಗಿ ಹುಟ್ಟು ಬರ್ತಾರಾ? ಏನು ಹೇಳ್ತಲ್ಲ, ಅದನ್ನ ಹೇಳಲ್ಲ ಅಲ್ವಾ ಅವರು? ಹ್ಮ್, ಸರಿ, ಓಕೆ. ಹೆಣ್ಣು ಮಗು ಅಂದ್ರೆ ಎಡಗೈ ಎತ್ತಕ್ ಹೇಳಿ, ಗಂಡು ಮಗು ಅಂದ್ರೆ ಬಲಗೈ ಎತ್ತಿ ಹೇಳಕ್ ಹೇಳಿ ಅವ್ರಿಗೆ. ಹೆಣ್ ಮಗು ಅಂದ್ರೆ ಎಡಗೈ ಎತ್ತಿ ಹೇಳಕ್ ಹೇಳಿ, ಗಂಡು ಮಗು ಆದ್ರೆ ಬಲಗೈ. ಏನಾಗಿ ಹುಟ್ಟು ಬರ್ತಾರಂತೆ ಕೇಳಿ, ಕೈ ಎತ್ತಿ ಹೇಳಕ್ ಹೇಳಿ.
ಕೈ ಎತ್ತಿ ಹೇಳ್ ಚಿನ್ನು, ಹೆಣ್ಮಗು ಹೆಣ್ಣಾಗ್ಬಿಟ್ಟು ಬರ್ತೀಯ ಗಂಡಾಗ್ಬಿಟ್ಟು ಬರ್ತೀಯ ಅಂತ ಬಲಗೈ ಎತ್ತಿ ತೋರಿಸ್ತೀಯ.
ಬಲಗೈ, ಓಹೋ, ಗುಡ್, ವೆರಿ ಗುಡ್. ಅವ್ರು ಗಂಡಾಗಿ ಹುಟ್ಟು ಬರ್ತಾರೆ ಅಲ್ವಾ? ಬಲಗೈ ಎತ್ತಿದ್ರೆ ಗಂಡ ಅಲ್ವಾ? ನೋಡಿ ನಾವು ಹೆಂಗ್ ಮಾತಾಡ್ತೀವಿ, ಅವ್ರಿಗೆ ಮಾತಾಡಕ್ಕೆ ಇಲ್ಲಿ ಕಟ್ ಹಾಕಿದ್ದಾರೆ ಅಂದ್ರು ನಾವೆಲ್ಲ ಬಾಯಿ ಬಿಡ್ಸ್ಕೊತೀವಿ ಅಲ್ವಾ? ದೇವ್ರು ನಮಗ ಆ ಶಕ್ತಿ ಕೊಟ್ಟಿದ್ದಾರೆ ಅಲ್ವಾ? ನಿಮ್ ನೋಡ್ ಚಿನ್ನು ಅವ್ರು ಎಷ್ಟ್ ಚೆನ್ನಾಗ್ ಮಾತಾಡಿದ್ರು, ಬಲಗೈ ಎತ್ತಿ ತೋರ್ಸಿದ್ದಾರೆ, ದೊಡ್ಡ ಮಗಳು ಹೊಟ್ಟೆಲಿ ಹುಟ್ಟು ಬರ್ತಾರೆ. ಇನ್ನು ನೀವು ಏನ್ ಕೆಲ್ಸ ಮಾಡ್ಬೇಕು? ನಿಮ್ ಮಕ್ಕಳನ್ನ ಚೆನ್ನಾಗ್ ನೋಡ್ಕೊಂಡು ದೊಡ್ಡ ಮಗಳು ಎಲ್ಲ ಎಜುಕೇಶನ್ ಕೊಟ್ಟು ಯಾವಾಗ ನೀವು ಮದ್ವೆ ಮಾಡ್ತೀರಲ್ವಾ ದೊಡ್ಡ ಮಗಳಿಗೆ, ಆಗ ಗಂಡು ಮಗುವಾಗಿ ಹುಟ್ಟಿ ಬರ್ತಾರೆ. ಆಗ ನಿಮ್ ಮನೆಯವ್ರ ಹೆಸ್ರನ್ನೇ ಇಟ್ಬಿಡಿ ಅವ್ರಿಗೆ ಚಿನ್ನು ಅಂತ ಅಲ್ವಾ? ಸರಿ, ಇವಾಗ ಕಳಿಸ್ಕೊಡೋಣ ಚಿನ್ನು ಅವ್ರಿಗೆ ಕಳಿಸ್ಕೊಡೋಣ ಇವಾಗ. ಓಕೆ,
ಚಿನ್ನು ಮತ್ತೆ ಮಾತಾಡ್ತೀನಿ ಚಿನ್ನು ನಿನ್ನ ಹತ್ರ ನಾನು ಮತ್ತೆ ಕರ್ಸಿ ಮಾತಾಡ್ತೀನಿ ಚಿನ್ನು ನಾನು. ಅಳ್ಬೇಡ ಚಿನ್ನು.
ಏನ್ ಮಾಡ್ತಾ ಇದಾರೆ?
ಏನ್ ಮಾಡ್ತಾ ಇದ್ದಾರೆ ಚಿನ್ನು ಅವರು?
ಮಾಡ್ತಾ ಇದ್ದಾರೆ.
ಓಕೆ, ಸರಿ. ಜಾಸ್ತಿ ಹೊತ್ತು ತೊಂದರೆ ಅವ್ರಿಗೂ ಕೊಡೋದು ಬೇಡ, ನೀವು ತೊಂದರೆ ಅನುಭವಿಸೋದು ಬೇಡ. ಇವಾಗ ಅವ್ರನ್ನ ಕಳಿಸ್ಕೊಡೋಣ. ಓಕೆ, ಸರಿ. ಚಿನ್ನು ಅವರು ಎಲ್ಲಿಂದ ಬಂದಿದ್ದಾರೆ, ಯಾವ ಲೋಕದಿಂದ ಬಂದಿದ್ದಾರೆ, ಆ ಲೋಕಕ್ಕೆ ವಾಪಸ್ಸಿ ಕಳಿಸ್ಕೊಡೋಣ. ಓಕೆ, ಎಲ್ಲಿಂದ ಬಂದ್ರು ಅಲ್ಲಿ ವಾಪಸ್ ಹೋಗ್ತಾ ಇದ್ದಾರೆ. ಅವ್ರು ಹೋಗ್ತಾ ಇದ್ದಾರಾ ನೋಡಿ.
ಹೋಗ್ತಾ ಇದ್ದಾರೆ.
ಯಾವ ಕಡೆಗೆ ಹೋಗ್ತಾ ಇದ್ದಾರೆ ಅವರು?
ಹೋಗ್ತಾ ಇದ್ದಾರೆ.
ಮೇಲೆ ಹೋಗ್ತಾ ಇದ್ದಾರೆ. ಓಕೆ, ಅವರು ನಿಮ್ಮನ್ನ ತಿರುಗಿ ತಿರುಗಿ ನೋಡ್ತಾ ಇದ್ದಾರಾ?
ನೋಡ್ತಾ
ನೋಡ್ತಾ ಇದ್ದಾರೆ. ಏನ ಬಾಯ್ ಅಂತ ಹೇಳಿ ಅವ್ರಿಗೆ ಬಾಯ್ ಕೈ ಏನಾದ್ರು ಮಾಡಿ ಹೇಳ್ತಾ ಇದ್ದಾರಾ? ಟಾಟಾ ಮಾಡ್ತಾರಲ್ಲ, ಆ ಥರ ಮಾಡ್ತಾ ಇದ್ದಾರಾ?
ಹ್ಮ್.
ಮಾಡ್ತಾ ಇದ್ದಾರಾ? ಮುಖ ಏನ್ ನಗು ಮುಖ ಇದೆಯಾ? ಅವ್ರ ಮುಖ ನೋಡಿ, ಮುಖ ಕಾಣಿಸ್ತಾ ಇದೆ ನಮಗೆ?
ನಗುಮುಖ ಇದೆ.
ಓಕೆ ಅಲ್ವಾ? ನೀವು ನಗ್ನಗ್ತಾ ಕಳಿಸ್ಕೊಡ್ಬೇಕು. ಸ್ಮೈಲ್ ಮಾಡಿ ನೀವು ನಗ್ನಗ್ತಾ ಕಳಿಸಿ ಅವ್ರನ್ನ, ಹೋಗ್ಬಾ ಚಿನ್ನು ಅಂತ ಹೇಳಿ.
ಮತ್ತೆ ಕರ್ಸ್ಕೊಂತೀನಿ ಚಿನ್ನ, ನೀನ್ ಮಾತಾಡ್ತೀನಿ ಚಿನ್ನ ನಾನು.
ಓಕೆ, ನಿಮ್ಮ ಚಿನ್ನು ಅವರು ದೇವರ ಲೋಕಕ್ಕೆ ಈಗ ನೋಡಿ, ನಿಮ್ಮ ಚಿನ್ನು ಅವರು ನಿಮ್ ಕಣ್ಣಿಗೆ ಕಾಣಿಸ್ತಾ ಇದ್ದಾರಾ?
ಇಲ್ಲ, ಕಾಣಿಸ್ತಾ ಇಲ್ಲ.
ಕಾಣಿಸ್ತಾ ಇಲ್ಲ. ದೂರ ದೂರದಲ್ಲಿ ನೋಡಿ ಹೇಳಿ, ಕಾಣಿಸ್ತಾ ಇದ್ದಾರಾ?
ದೂರದಲ್ಲಿದ್ದಾರೆ.
ದೂರದಲ್ಲಿದ್ದಾರೆ. ಓಕೆ, ಹೋಗ್ತಾ ಇದ್ದಾರೆ ದೂರದಲ್ಲಿ. ಇವಾಗ ಹೋದ್ರ ಅವರು ನೋಡಿ, ಪೂರ್ತಿಯಾಗಿ ಹೋದ್ರ?
ಹೋದ್ರು.
ಪೂರ್ತಿಯಾಗಿ ಹೋದ್ರು. ಯಾವ ಕಡೆ ಹೋದ್ರು ಪೂರ್ತಿಯಾಗಿ?
ಕಾಣಿಸ್ತಿಲ್ಲ.
ಕಾಣಿಸ್ತಿಲ್ವಾ ಇವಾಗ? ಇವಾಗ ಅವ್ರು ಕಾಣಿಸ್ತಾ ಇಲ್ವಾ ಚಿನ್ನು ಅವರು?
ಕಾಣಿಸ್ತಿಲ್ಲ.
ಓಕೆ, ಸರಿ. ಈಗ.